ರಾಷ್ಟ್ರಾದ್ಯಂತ ಶಿಕ್ಷಕ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ. ಅದು ಈ ಅಂಧ ಮಕ್ಕಳ ಶಾಲೆಯಲ್ಲಿ ಇಂದು ಎಲ್ಲ ಸಿಬ್ಬಂದಿ ಮತ್ತು ಚೇರ್ಮನ್, ವಿದ್ಯಾರ್ಥಿಗಳು ಮಾಡ್ತಾ ಇರೋದು ಬಹಳ ಖುಷಿ ಅನಿಸಿದೆ. ರಾಧಾಕೃಷ್ಣನ್ ಅವರು ರಾಷ್ಟ್ರಪತಿ ಆದರೂ ಸಹ ಅವರು ಮೊದಲು ಅವರು ಶಿಕ್ಷಕರಾಗಿದ್ದರು. ಅವರ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸೋದು ಅಥವಾ ಅಡ್ವರ್ಟೈಸ್ ಕೊಡೋದು ಮಾಡ್ತಿದ್ರು. ಆದ್ರೆ ಆಗ ಅವ್ರು ಅದನ್ನು ಮಾಡಿಲ್ಲ, ತಮ್ಮ ಜಯಂತಿ ಅಂತ ಮಾಡಲಿಲ್ಲ, ರಾಧಾಕೃಷ್ಣ ಜಯಂತಿ ಅಂತ ಅಲ್ಲ, ಶಿಕ್ಷಕರ ದಿನಾಚರಣೆ ಅಂತಂದು ಆಚರಣೆ ಮಾಡಕ ಅವ್ರು ಸಂಕಲ್ಪ ಮಾಡೋದ್ರಿಂದ ಕೇಂದ್ರ ಸರ್ಕಾರ ಪ್ರತಿ ವರ್ಷ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡ್ತಾ ಇದೆ. ಶಿಕ್ಷಕರ ಪಾತ್ರ ಅತಿ ಮಹತ್ವದ್ದು. ಈಗೇನು ನಮ್ಮ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ದೊಡ್ಡ ದೊಡ್ಡ IAS, IPS ಅಧಿಕಾರಿಗಳಿದಾರಲ್ಲ, ಅವರಿಗೆಲ್ಲ ಶಿಕ್ಷಕರು ಕೊಟ್ಟಂತ ಶಿಕ್ಷಣದಿಂದ ಅವರು ಹುದ್ದೆ ಹೋಗ್ಯಾರ. ಅಂದ್ರೆ ರಾಷ್ಟ್ರ ಅಭಿವೃದ್ಧಿ ಆಗ್ಬೇಕಾದ್ರೆ ಶಿಕ್ಷಣ ಅತಿ ಮುಖ್ಯ ಅಂತ ಶಿಕ್ಷಣ ಕೊಡೋದ ಜವಾಬ್ದಾರಿ ನಮ್ಮ ಶಿಕ್ಷಕರ ಮೇಲೆ ಇರೋದ್ರಿಂದ ಈಗಲೂ ಸಮಾಜದಲ್ಲಿ ಬಹಳ ಗೌರವ ಇದೆ. ಅವರು ರಿಟೈರ್ಡ್ ಆದ ತಕ್ಷಣ ಕೆಲವೊಬ್ಬರಿಗೆ ಮಾಜಿ ಮಂತ್ರಿ, ಮಾಜಿ ಶಾಸಕರು ಅಥವಾ ಫಾರ್ಮರ್ ಆಫೀಸರ್, ಜಿಲ್ಲಾಧಿಕಾರಿ ಅಂತಾರೆ. ಇವ್ರಿಗೆ ಹಂಗಿಲ್ಲ, ಯಾವತ್ತಿಗೆ ಜೀವನ ಪರ್ಯಂತನೂ ಶಿಕ್ಷಕರಾಗೇ ಉಳಿತಾರೆ. ರಿಟೈರ್ಡ್ ಆದ ಗುರುಗಳಂತ ನಾವು ಸಂಬೋಧನೆ ಮಾಡ್ತೇವೆ. ಇವನ್ ನ್ಯಾಯಾಧೀಶ ಆದರೂ IAS ಆಫೀಸರ್ಗೆ, IPS ಆಫೀಸರ್ಗೆ ಸರ್ ಅನ್ನೋ ಭಾವನೆ ಬರಂಗಿಲ್ಲ. ಅಂದ್ರೆ ಹುದ್ದೆ ಅವ್ರು ನಮ್ಗಿಂತ ಕಡಿಮೆ ಇದ್ದಾಗ ನಮಗೆ ಸರ್ ಅನ್ನೋ ಭಾವನೆ ಬರಂಗಿಲ್ಲ. ಬಟ್ ಶಿಕ್ಷಕ ವೃತ್ತಿಗೆ ಹಂಗಲ್ಲ. ಒಬ್ಬ ಪ್ರಾಥಮಿಕ ಶಾಲೆ ಶಿಕ್ಷಕ ಇರಲಿ, ಅಂಗನವಾಡಿ ಶಿಕ್ಷಕ ಇರಲಿ, ನಾವು ಸಹಜ, ನಾವು ಜಿಲ್ಲಾ ನ್ಯಾಯಾಧೀಶರು ಇರಲಿ ಅಥವಾ IAS officer ಇರಲಿ, ಟೀಚರ್ ಅಂದ ತಕ್ಷಣ ಗುರುಗಳು ಅಥವಾ ಸರ್ ಅಂತ ನಾವು ಸಂಬೋಧನೆ ಮಾಡ್ತೇವೆ. ಇಷ್ಟೊಂದು ಸಮಾಜದಲ್ಲಿ ಗೌರವ ಇದೆ. ಆ ನಿಟ್ಟಿನಲ್ಲಿ ಈ ಮಕ್ಕಳು ಬಹಳ ಅದೃಷ್ಟಶಾಲಿಗಳು. ಇಂಥ ಸುಸಜ್ಜಿತ ಬಿಲ್ಡಿಂಗ್ನಾಗ ಚೇರ್ಮನ್, ಸ್ಟಾಫು, ಆಮೇಲೆ ಟೀಚರ್ಸ್ ಬಹಳ ಟ್ಯಾಲೆಂಟ್. ನಾವು ಕಣ್ಣಿದ್ದ ಅವ್ರನ್ನ ಮರ್ತಂಗಿಲ್ಲ ಅಷ್ಟೊಂದು. ಲಾಸ್ಟ್ ಟೈಮ್ ನಾವಿಲ್ಲಿ ರಾಖಿ ಕಟ್ಟಕ್ಕೆ brahmakumaris ವಿಶ್ವವಿದ್ಯಾಲಯದಿಂದ ಬಂದಾಗ ನಾನು ಬಂದಿದ್ದೆ. ಅವ್ರ ಟ್ಯಾಲೆಂಟ್, ಅವ್ರು ಕೊಡೋ ಗೌರವ, ಅವರ ಮಕ್ಕಳ ಬಗ್ಗೆ ಇರೋ ಕಾಳಜಿ ನೋಡಿ ಬಹಳ ಖುಷಿ ಆಯ್ತು. ಅವತ್ತು ನನಗೆ ಅನಿಸ್ತು, ರಾಖಿ ಹಬ್ಬ ಮುಗೀತು, ಇನ್ನೊಂದ್ಸಲ ಈ ಶಾಲೆಗೆ ವಿಸಿಟ್ ಕೊಟ್ಟು ಏನಾರ ಪಾಲ್ಗೊಳ್ಬೇಕಂತ ಒಂದು ಸಂಕಲ್ಪ ಮಾಡಿದ್ದೆ. ಅದು ಅದೃಷ್ಟವಶಾತ್ ನಮ್ಮ ಮೊಮ್ಮಗ, ನಮ್ಮ ಹಿರಿಯ ಮಗಳ ಈಗ ಪಾಂಡಿಚೇರಿಯಲ್ಲಿ PG ಮಾಡ್ತಾ ಇದ್ದಾಳ. ಅವಳ ಎರಡನೇ ಮಗ, ನಮ್ಮ ಹಿರಿಯ ಮಗಳು ಫೋರ್ತ್ ಸ್ಟ್ಯಾಂಡರ್ಡ್ KVT ಓದ್ತಾ ಇದ್ದಾಳೆ. ಮಗ ಈಗ ಮೂರನೇ ವರ್ಷ. ಅವನೊಂದು ಪುಣ್ಯ ಅದು. ಸರ್ವಪಲ್ಲಿ ರಾಧಾಕೃಷ್ಣ ಜಯಂತಿ ದಿನ ಒಂದು ಜಯಂತಿ ನಾವು ಹುಟ್ಟಹಬ್ಬ ಮಾಡ್ತಾ ಇರೋದು ಭಾಳ ಖುಷಿ. ಅದಕ್ಕೆ ಈ ಶಾಲೆಗೆ ಮಾಡೋಣ ಅಂತಂದು ನಾನು ಡಿಸೈಡ್ ಮಾಡಿ ಅಕ್ಕ ನಾವು ಕೇಳ್ಕೊಂಡು ಇಲ್ಲಿ ಅಧ್ಯಕ್ಷರು ಮಾತಾಡಿದ ತಕ್ಷಣ ಅವರು ಪರ್ಮಿಷನ್ ಕೊಟ್ಟರು. ಹಿಂಗಾಗಿ ನಾವು ಅಲ್ಲೇ ಮನೆಯಲ್ಲಿ ಮಾಡೋಕ್ಕಿಂತ ಇಲ್ಲಿ ಮಕ್ಕಳ ಜೊತೆಗೆ, ಅಂಧ ಮಕ್ಕಳ ಜೊತೆ ನಮ್ಮ ಮೊಮ್ಮಗನ ಆಚರಣೆ, ಹುಟ್ಟಹಬ್ಬ ಆಚರಣೆ ಮಾಡಿ ಭಾಳ ಖುಷಿ ಅನಿಸ್ತು. ಅವಕಾಶ ಕೊಟ್ಟದಕ್ಕೆ ಸಂಯೋಜಕರಿಗೆ ಧನ್ಯವಾದಗಳು. ನಮಗೂ ಭಾಳ ಖುಷಿ ಅನಿಸ್ತು, ಒಂದೇನೋ ಖುಷಿ ಸ್ಪೆಷಲ್ ಇದು. ಈ ಶಾಲೆಯಲ್ಲಿ ನಮ್ಮ ಮೊಮ್ಮಗನ ಬರ್ತ್ಡೇ ಮಾಡೋದು. ಹಿಂಗಾಗಿ ಅಕ್ಕರು ತಮ್ಮೆಲ್ಲ ಉದ್ದೇಶಿಸಿ ಸಂದೇಶ ನೀಡ್ತಾ ಇದ್ದಾರೆ. ನನ್ನ ಮಾತನಾಡಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಉದ್ದೇಶಿಸಿ ನಾನು ಮಾತು.